ಹಾಯ್ ಎವರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back YouTube channel. ಯಾರೆಲ್ಲ Theja B Gowda YouTube channel ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಅಂತ ಹೇಳ್ತಾ, ಇವತ್ತು ಸ್ವಲ್ಪ ಕೆಲಸ ಇತ್ತು, ಕೇರ್ಪೇಟೆಗೆ ಹೊರಟಿದ್ವಿ ನಾನು ಮತ್ತು ಭರತ್ ಮತ್ತು ನನ್ನ ಮಗ. ಸಿರಿನ ಅಲ್ಲೇ ಸ್ಕೂಲು ಕಳಿಸಿ ಹೊರಟ್ವಿ. ಇನ್ನು ಅವಳು ಸಂಜೆ ಬರೋಷ್ಟರಲ್ಲಿ ನಾವು ವಾಪಸ್ ಬರಬೇಕಿತ್ತು, ಹಂಗಾಗಿ ಹೊರಟ್ವಿ. ನನಗೆ ಈ ವಾತಾವರಣ ಅಂದರೆ ತುಂಬ ಇಷ್ಟಪಡ್ತೀನಿ. ಯಾಕಪ್ಪ ಅಂದರೆ ಬಯಲಲ್ಲಿ ಪೂರ್ತಿ ಗದ್ದೆ ನಾಟಿ ಎಲ್ಲ ಮುಗ್ದಿರುತ್ತೆ, ಸಮವಾಗಿ ಹಚ್ಚ ಹಸಿರು ತುಂಬಿರುತ್ತೆ ಸುತ್ತಮುತ್ತ. ಫೈನಲಿ ಕೇರ್ಪೇಟೆಗೆ ಬಂದ್ವಿ. ಇವತ್ತು ನಾವು ಬಂದಿರೋದು ಮಾನಸ ಫ್ಯಾಮಿಲಿ ಶಾಪ್ಗೆ. ಏನಿಲ್ಲ, ಇನ್ನೇನು ಪಿತೃಪಕ್ಷ ಹಬ್ಬ ಶುರುವಾಯ್ತಲ್ವ, ಬಟ್ಟೆಗಳನ್ನ ತಗೋಬೇಕಿತ್ತು, ಹಂಗಾಗಿ ಬಂದ್ವಿ. ಸ್ವಲ್ಪ ಕೇರ್ಪೇಟೆಯಲ್ಲೂ ಕೂಡ ಕೆಲಸ ಇತ್ತು, ಅದೆಲ್ಲ ಮುಗಿಸಿ ಬಟ್ಟೆ ಅಂಗಡಿಗೆ ಬಂದ್ವಿ. ಸೀರೆ ಮತ್ತು ಮಕ್ಕಳಿಗೆ ಬಟ್ಟೆ, ಭರತವ್ರಿಗೆ ಬಟ್ಟೆ ಎಲ್ರಿಗೂ ತೊಗೋಬೇಕಿತ್ತು. ಇಲ್ಲಿ ಒಂದು 2-3 ಸಲ ಬಟ್ಟೆ ತೊಗೊಂಡಿದ್ದೆ, ಚೆನ್ನಾಗಿತ್ತು. ಹಂಗಾಗಿ ಈ ಸಲ ಇಲ್ಲಿಗೆ ಬಂದಿದ್ದೀವಿ. ಒಂದು ಸೀರೆ ತೊಗೋಬೇಕಿತ್ತು. ಅವರು ಒಂದು 10 ಸೀರೆನ ಹಾಕಿದರು, ಅಷ್ಟರಲ್ಲಿ ನಾನು ಒಂದನ್ನು ಸೆಲೆಕ್ಟ್ ಮಾಡಿಕೊಂಡೆ. ತುಂಬ ಸೀರೆ ಏನು ಕೀಳಕ್ಕೆ ಹೋಗ್ಲಿಲ್ಲ. ನನ್ನ ಮಗ ಅಲ್ಲೂ ಸುಮ್ಮನೆ ಇರ್ತಾಯಿಲ್ಲ, ಬಟ್ಟೆ ಬಿಲ್ನೇ ಕಿತ್ಬಿಟ್ಟಿದ್ದ. ಸರಿ ಅಂದ್ಬಿಟ್ಟು ಫಸ್ಟ್ ಇದೇ ಎತ್ಕೊಂಡಿದ್ದು, ಮತ್ತು ಲಾಸ್ಟ್ಗೆ ಇದೇ ಇಷ್ಟ ಆಯಿತು. ಸರಿ ಅಂತ ಇದನ್ನೇ ಭರತ್ ನಾನು ಇಷ್ಟಪಟ್ಟು ತೊಗೊಂಡ್ವಿ. ನನ್ನ ಮಗ ನೋಡಿ ಸುಮ್ಮನೆ ಇರಲ್ಲ, ಗೊಂಬೆಗೆ ಹೋಗಿ ಟಾರ್ಚರ್ ಬೇರೆ ಕೊಡ್ತಾಯಿದ್ದ. ಹೋಗೋದು, ಅದಕ್ಕೆ ಡಿಚ್ಚಿ ಹೊಡೆಯೋದು, ಕೈ ಕಾಲೆಲ್ಲ ಹಿಂಗೆ ಮಾಡೋದು, ಈ ಥರ ಟಾರ್ಚರ್ ಮೇಲೆ ಟಾರ್ಚರ್ ಕೊಡ್ತಾಯಿದ್ದ ಅದಕ್ಕೆ. ಇನ್ನು ಸರಿ, ಇನ್ನು ಅವ್ನಿಗೆ ಬಟ್ಟೆ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡ್ವಿ ಭರತ್ ನಾನು ಇಬ್ಬರೂ. ಅವನು ಶರ್ಟಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾನೆ ಟೀ ಶರ್ಟ್ಗಿಂತ ಅಂತ ನಾನು ಈ ಸಲ ಜಾಸ್ತಿ ಆಲ್ಮೋಸ್ಟ್ ಟೀ ಶರ್ಟೇ ತೊಗೋತಿದ್ದೆ ಯಾವಾಗಲೂ. ಈ ಸಲ ನೋಡೋಣ ಶರ್ಟ್ ತೊಗೊಳ್ಳೋಣ ಅಂದ್ಬಿಟ್ಟು, ಅವನು ಇವಾಗ ವೇರ್ ಮಾಡಿದ್ದು ಕೂಡ ಶರ್ಟೇ, ಅದಕ್ಕೆ ಈ ಥರನೇ ಇರಲಿ ಅಂದ್ಬಿಟ್ಟು ಹಾಫ್ ಶರ್ಟ್ನ ತೊಗೊಂಡ್ವಿ. ಫುಲ್ ಶರ್ಟ್ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು. ಅಲ್ಲಿ ಇದ್ದವರೊಬ್ಬರು ಅವನಿಗೆ ಬಿಸ್ಕೆಟ್ ಕೊಟ್ಟರು, ಖುಷಿ ಖುಷಿಯಾಗಿ ನೋಡ್ತಾ ಇದ್ದ ಅಂಗಡೀಲಿ ಓಡಾಡಿಕೊಂಡು. ಫೈನಲಿ ಇವೆರಡು ಬಟ್ಟೆನ ಸೆಲೆಕ್ಟೆಡ್ ಮಾಡಿದ್ವಿ. ಇನ್ನು ಮನೆಗೆ ಏನೇನು ಬೇಕೋ ಆ ಬಟ್ಟೆಗಳೆಲ್ಲನೂ ತೊಗೊಂಡ್ವಿ. ಇನ್ನು ಬಟ್ಟೆ ಬಿಲ್ ಹಾಕಿಸ್ಕೊಂಡು ನೋಡ್ತಾ ಇದ್ವಿ. ಮನೆಗೆ ಎಡೆಗೆಲ್ಲ ಬೇಕಿತ್ತು, ಹಂಗಾಗಿ ಪಂಚೆ, ಟವಲ್ಲು, ಸ್ಕ್ರೀನ್ ಬಟ್ಟೆಗಳು ಎಲ್ಲನೂ ತಗೊಂಡು ಪ್ಯಾಕ್ ಮಾಡಿಸ್ಕೊಂಡು ಹೊರಟ್ವಿ. ಈಚೆ ಬಂದ್ವಿ. ನಾನು ಅಂದ್ಕೊಂಡಿದ್ದೀನಿ ಮಳೆ ಬರಬಹುದು ಅಂತ, ನೋಡೋಣ ಮುಂದೆ ಏನಾಗುತ್ತೆ ಅಂತ. ಅಲ್ಲೇ ಬಸ್ ಸ್ಟ್ಯಾಂಡ್ ಎದುರೇ ನಮ್ಮ ಸಿದ್ಧಿವಿನಾಯಕ್ ಅವರು ಇದ್ದರು, ಅವ್ರಿಗೊಂದು ನಮಸ್ಕಾರ ಹಾಕ್ಕೊಂಡು ಹೊರಟ್ವಿ. ಬರ್ತಾ ಅಲ್ಲಿಗೆ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಬೇಕ್ರಿಗೆ ಬಂದ್ವಿ, ಸ್ನ್ಯಾಕ್ಸ್ ಎಲ್ಲ ತೊಗೊಂಡ್ವಿ. ನಮ್ಮ ಪಯಣ ಮನೆ ಕಡೆಗೆ. ನೋಡಿ ಇಲ್ಲಿ ಸ್ವಲ್ಪ ಸೋನೆ ಥರ ಶುರುವಾಯಿತು. ಮಳೆಗೆ ಸಿಗಾಕೊಬಿಡ್ತೀವಿ ಅಂತ ನಾವು ಅಂದ್ಕೊಂಡ್ವಿ. ಇಲ್ಲ, ಸದ್ಯಕ್ಕೆ ಮಳೆ ಅಷ್ಟರಲ್ಲಿ ಸ್ವಲ್ಪ ಕಡಿಮೆ ಆಯಿತು, ಹೊರಟ್ವಿ. ಮತ್ತು ಹಂಗೆ ಬತ್ತಾ ಅಂದುವೆ ಗದ್ದೆ ನೀರು ನೋಡೋಕ್ಕೆ ಅಂತ ಬರತ್ತವರು ಹೋದರು. ನಮ್ಮನ್ನ ರೋಡಲ್ಲೇ ನಿಲ್ಲಿಸು, ರೋಡ್ ಪಕ್ಕನೇ ಗದ್ದೆ ಇತ್ತು, ಹಂಗಾಗಿ.
ಅವ್ರು ಹೋದರು. ಇಲ್ಲಿ ಸ್ವಲ್ಪ ಲೈಟಾಗಿ ಮಳೆ ಬರ್ತಾ ಇತ್ತು. ನನ್ನ ಮಗ ಅಪ್ಪ ಅಪ್ಪ ಅಂತ ಕೂಗ್ತಾ ಇದ್ದ. ಅವನು ಕೆಳಗಡೆ ಇಳಿದು ನೀರಲ್ಲೆಲ್ಲ ಆಟ ಆಡ್ತಾ ಇದ್ದ. ನಾನು ಕಾಲೆಲ್ಲ ಗಲೀಜು ಮಾಡ್ಕೋತೀಯ ಅಂತ ಹೇಳಿದ್ರು ಕೂಡ ನನ್ನ ಮಾತು ಅವ್ನು ಕೇಳ್ತಿರ್ಲಿಲ್ಲ. ಅಮ್ಮ ಅಪ್ಪ ಅಲ್ಲೋಗೈತೆ ಅಂತ ಹೇಳ್ತಾ ಇದ್ದ. ಅವರು ತುಂಬ ಕೆಳಗಡೆ ಇದ್ದರು, ನಾವು ಪೂರ್ತಿ ಮೇಲಿದ್ದು. ಅವನಿಗೆ ಕೂಗ್ತಾ ಇದ್ದ ಬರಲಿ ಅಂತ. ಗದ್ದೆ ನೀರೆಲ್ಲ ನೋಡಿ ಸ್ವಲ್ಪ ಬದ ಒಡೆದೋಗಿತ್ತು, ಅದನ್ನು ಕಟ್ಟಿದ್ರು. ಮತ್ತೆ ಅವ್ನು ಬಂದು ಬಟ್ಟೆ ಎಲ್ಲ ಚೇಂಜ್ ಮಾಡಿದ್ವಿ. ಅವನಿಗೆ ಆಟ ಆಡ್ತಾ ಇದ್ದ ಹಾಸಿಗೆ ಮೇಲೆ. ಹಾಗೆ ಆನೆನ ಇಟ್ಕೊಂಡು ಅದಕ್ಕೆ ಎಳ್ದು ಈ ಥರ ಎಲ್ಲ ಕೆನ್ನೆ ಕಿತ್ತು ಮಾಡ್ತಾ ಇದ್ದ. ಅದಕ್ಕೆ ಆನೆ ಎಲ್ಲ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಕಚ್ಚೋಕ್ಕೆ ಈ ಥರ ಕಚ್ಚೋದು, ಅದಕ್ಕೆ ಹಿಂಸೆ ಕೊಡೋದು ಇದನ್ನೇ ಮಾಡ್ತಾ ಇರ್ತಾನೆ. ಹಿಂಗೆ ನಾನು ಅವನಿಗೆ ಆಟ ಸಾಮಾನು ಕೊಟ್ಟರೆ ಈ ಥರ ಟಾರ್ಚರ್, ಅವಕ್ಕೆ ಟಾರ್ಚರ್ ಕೊಟ್ಟು ಕಿತ್ತಾಗಿರ್ತಾನೆ. ಇದಾಗಿತ್ತು ಈ ವಿಡಿಯೋ. ಮತ್ತೊಂದು ವಿಡಿಯೋ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.